S L C students, ಮತ್ತೊಮ್ಮೆ ನಮ್ಮ S R A Kannada tutorials YouTube ಚಾನಲ್ಗೆ ಸ್ವಾಗತ. ಎಸ್ ಡಿಯರ್ ಸ್ಟೂಡೆಂಟ್ಸ್, ಈ ಒಂದು ವಿಡಿಯೋದಲ್ಲಿ ನಾನು ಒಂದು ನೋಡಿ ಕ್ಲಾಸ್ ಟೆಂತ್ ಸೈನ್ಸ್ ಇಂಪಾರ್ಟೆಂಟ್ ಡಯಾಗ್ರಾಮ್ಸ್ನ ಕೊಡ್ತಾ ಇದ್ದೀನಿ. ಇದು ವೆರಿ ಇಂಪಾರ್ಟೆಂಟು. ಇಷ್ಟು ಡಯಾಗ್ರಾಮ್ಸ್ನ ಓದಿ ಸಾಕು, ಇದರಲ್ಲಿ ಎಲ್ಲ ಡಯಾಗ್ರಾಮ್ಸು ಬರುತ್ತೆ ಡಿಯರ್ ಸ್ಟೂಡೆಂಟ್ಸ್. ಅದಕ್ಕೂ ಮುನ್ನ ನಮ್ಮ ವಿಡಿಯೋನ ಮೊದಲನೇ ಬಾರಿ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ವೀಡಿಯೋಗೊಂದು ಲೈಕ್ ಮಾಡಿ ಡಿಯರ್ ಸ್ಟೂಡೆಂಟ್. ದಯವಿಟ್ಟು ಒಂದು ಲೈಕ್ನ ಮಾಡಿಕೊಂಡು ಬನ್ನಿ ಸ್ಟಾರ್ಟ್ ಮಾಡೋಣ. ಯಾವ್ಯಾವ ಡಯಾಗ್ರಾಮ್ಸ್ ಬರುತ್ತೆ ಅಂತ ನಾನು ಹೇಳ್ತೀನಿ, ಕನ್ಫರ್ಮ್ ಆಗಿ ಅದೇ ಬರುತ್ತೆ. ನಾನು ಆಲ್ರೆಡಿ ಡಿಯರ್ ಸ್ಟೂಡೆಂಟ್ಸ್ ನಾನು ಆಲ್ರೆಡಿ ಎಲ್ಲ ಕ್ವಶನ್ಸು ಕೊಟ್ಬಿಟ್ಟಿದ್ದೀನಿ. ದಯವಿಟ್ಟು ಆ ವೀಡಿಯೋಗಳನ್ನ ನೋಡಿಲ್ಲ ಅಂದರೆ ನೋಡ್ಕೊಳ್ಳಿ. ಮೂರು ವೀಡಿಯೋ ಭೌತಶಾಸ್ತ್ರ, ರಸಾಯನಶಾಸ್ತ್ರ, ಒಂದು ಜೀವಶಾಸ್ತ್ರ, ಫಿಸಿಕ್ಸು, ಕೆಮಿಸ್ಟ್ರಿ, ಬಯಾಲಜಿ ಮೂರನ್ನು ನಾನು ಅಪ್ಲೋಡ್ ಮಾಡಿದ್ದೀನಿ ಪರ್ಟಿಕ್ಯುಲರ್ ಆಗಿ. ದಯವಿಟ್ಟು ಆ ಮೂರು ವೀಡಿಯೋಗಳನ್ನ ನೋಡಿ, ಅದರಿಂದನೇ ಇಂಪಾರ್ಟೆಂಟ್ ಕ್ವಶನ್ಸ್ ಬರುತ್ತೆ ಡಿಯರ್ ಸ್ಟೂಡೆಂಟ್. ಬನ್ನಿ ಡಯಾಗ್ರಾಮ್ನ ಯಾವ್ಯಾವ ಬರುತ್ತೆ ನೋಡೋಣ. ಎಸ್ ಡಿಯರ್ ಸ್ಟೂಡೆಂಟ್ಸ್, ನೋಡ್ತಾ ಇರ್ಬೋದು ನೋಡಿ. ಒಂದನೇದು ಇದು ವೆರಿ ಇಂಪಾರ್ಟೆಂಟು. ಇದು ನನಗನ್ಸೋ ಮಟ್ಟಿಗೆ ಪ್ರತಿ ಇಯರ್ ಪೇಪರಲ್ಲಿ ಇದ್ದೇ ಇರುತ್ತೆ. ಇದು hundred percent sure question dear student. ಒಂದು ನೀರಿನ ವಿದ್ಯುತ್ ವಿಭಜನೆ. ಸೊ ನೋಡಿ, ತುಂಬ ಇಂಪಾರ್ಟೆಂಟ್ ಡಿಯರ್ ಸ್ಟೂಡೆಂಟ್ಸ್ ಇದು. If you want to screenshot then take it, otherwise it's okay. ಈ ಒಂದು ಡಯಾಗ್ರಾಮ್ ಆಲ್ರೆಡಿ ನಿಮ್ಮ ಒಂದು ಟೆಕ್ಸ್ಟ್ ಬುಕ್ಕಲ್ಲಿ ಇರುತ್ತೆ ಡಿಯರ್ ಸ್ಟೂಡೆಂಟ್ಸ್. ನೆಕ್ಸ್ಟ್ ಬಂದು ನೋಡಿ, ಇದು ವೆರಿ ವೆರಿ ಇಂಪಾರ್ಟೆಂಟು. ಫಸ್ಟ್ ಅದು ಇಂಪಾರ್ಟೆಂಟ್ ಅಂತ ಹೇಳ್ತೀನಿ, ಅದ್ರ ನೆಕ್ಸ್ಟ್ ಇದು ಇದೇ ಒಂದು ಪಾಠದಲ್ಲಿ ಇದು ವೆರಿ ಇಂಪಾರ್ಟೆಂಟ್ ಡಿಯರ್ ಸ್ಟೂಡೆಂಟ್ಸ್. ಇದನ್ನು ಕರೆಕ್ಟಾಗಿ ನೋಡ್ಕೊಳ್ಳಿ. ನೋಡಿ, ಇದು ಒಂದು ಲೋಹದ ಮೇಲೆ ಒಂದು ಅಭಯ ವರ್ತನೆ ಅಂತ ಇದು ಕೇಳೇ ಕೇಳ್ತಾರೆ ಡಿಯರ್ ಸ್ಟೂಡೆಂಟ್ಸ್. ಲೋಹದ ಮೇಲೆ ಒಂದು ಅಭಯ ವರ್ತನೆ, ಅದಾದಮೇಲೆ ತಾಮ್ರದ ವಿದ್ಯುತ್ ವಿಭಜನೀಕರಣ ಶುದ್ಧೀಕರಣ, ಅದು ಇದು ಇಂಪಾರ್ಟೆಂಟು. ತುಂಬ ರಿಪೀಟ್ ಆಗಿದೆ ಡಿಯರ್ ಸ್ಟೂಡೆಂಟ್ಸ್. ನಾನು ರಿಪೀಟ್ ಆಗಿರೋ ಮಾತ್ರ ಇಲ್ಲಿ ಕೊಡ್ತಾ ಇದ್ದೀನಿ. ಇಲ್ಲಿ ಒಂದು ತೆರೆದ ಮತ್ತು ಮುಚ್ಚಿದ ರಂಧ್ರಪತ್ರಗಳಂತ. ನೆಕ್ಸ್ಟು ಇದೊಂದು ಮನುಷ್ಯನ ಹೃದಯದ ಛೇದ ನೋಟ ಡಿಯರ್ ಸ್ಟೂಡೆಂಟ್ಸ್, ವೆರಿ ಇಂಪಾರ್ಟೆಂಟು, ಇದನ್ನು ನೋಡ್ಕೊಳ್ಳಿ. ನೆಕ್ಸ್ಟು ಬಂದ್ಬಿಟ್ಟು ನರಕೋಶ ಡಿಯರ್ ಸ್ಟೂಡೆಂಟ್ಸ್, ಸಾರಿ ನೆಫ್ರಾನ್ನ ರಚನೆ ಇದು ಮುಂದೆ ಬರುತ್ತೆ ನರಕೋಶ. ಇದು ಬಂದ್ಬಿಟ್ಟು ಒಂದು ಮಾನವನ ಮಿದುಳು, ಇದು ಆಲ್ಸೋ ತುಂಬ ಅಂದರೆ ತುಂಬ ಇಂಪಾರ್ಟೆಂಟ್ ಡಿಯರ್ ಸ್ಟೂಡೆಂಟ್ಸ್. ಇದು ಶಲಾಕರದ ಮೇಲೆ ಪರಾಗದ ಮೊಳೆಯುವಿಕೆ. ಮತ್ತು ಇದು ಬೆಳಕು ಪಾಠದಲ್ಲಿ ಡಿಯರ್ ಸ್ಟೂಡೆಂಟ್ಸ್, ತುಂಬ ಜನ ಸ್ಟೂಡೆಂಟ್ಸ್ ಕೇಳ್ತಾ ಇದ್ರು ಬೆಳಕು ಪಾಠದಲ್ಲಿ ಏನು ಓದ್ಕೊಳ್ಳೋದು ಏನಿಲ್ಲ ಅಂತ. ಡಿಯರ್ ಸ್ಟೂಡೆಂಟ್ಸ್ ನೋಡ್ಕೊಳ್ಳಿ, ಬೆಳಕಲ್ಲಿ ಇಷ್ಟನ್ನು ಓದ್ಕೊಳ್ಳಿ ಕರೆಕ್ಟಾಗಿ. ನೋಡಿ, ನಿಮ್ನ ದರ್ಪಣದಿಂದ ಉಂಟಾದ ಒಂದು ಪ್ರತಿಬಿಂಬಗಳ ರೇಖಾಚಿತ್ರಗಳು ಯಾವ ಥರ ಇರುತ್ತೆ ಅಂತ ನೋಡ್ಕೊಳ್ಳಿ. ಟೋಟಲ್ ಒಂದು ನಿಮ್ನ ದರ್ಪಣ ಮೇಲೆ ಉಂಟಾದ ಒಂದು ಪ್ರತಿಬಿಂಬಗಳ ರೇಖಾಚಿತ್ರಗಳು ಟೋಟಲ್ ಆರು ಇದೆ ಡಿಯರ್ ಸ್ಟೂಡೆಂಟ್ಸ್. ಮತ್ತು ಇದನ್ನು ಅಷ್ಟೇ, ಇದನ್ನು ತುಂಬ ಇಂಪಾರ್ಟೆಂಟ್. ವಸ್ತುವಿನ ವಿಭಿನ್ನ ಸ್ಥಾನಗಳಲ್ಲಿ ಪೀನ ಮಸೂರದಿಂದ ಉಂಟಾಗುವ ಪ್ರತಿಬಿಂಬ ಸ್ವಭಾವ, ಸ್ಥಾನ ಮತ್ತು ಗಾತ್ರ ಮೂರು, ಸ್ವಭಾವ, ಸ್ಥಾನ ಮತ್ತು ಗಾತ್ರ ಮೂರನ್ನು ಇಲ್ಲಿ ನೀವು ಚಿತ್ರದ ಮೂಲಕ ತೋರಿಸಬೇಕು ಡಿಯರ್ ಸ್ಟೂಡೆಂಟ್ಸ್ ಇದು. ಮತ್ತು ಬಿಳಿ ಬಣ್ಣದ ರೋಹಿತದ ಪುನರ್ ಸಂಯೋಜನೆ ಇದು.
ಅದಾದಮೇಲೆ ಇದು ಒಂದು ವಿದ್ಯುತ್ ಶಕ್ತಿ ಪಾಠದಲ್ಲಿ ಅಂತೂ ಡಿಯರ್ ಸ್ಟೂಡೆಂಟ್ಸ್ ಇದಂತೂ ತುಂಬಾ ಇಂಪಾರ್ಟೆಂಟು, ನೋಡ್ಕೊಳ್ಳಿ. ಮತ್ತು ಡಿಯರ್ ಸ್ಟೂಡೆಂಟ್ ಇದೊಂದು ಓದ್ಕೊಂಡ್ರೆ ಸಾಕು. ಇಲ್ಲಿ ಮುಂದೆ ಇಲ್ಲಿ ಇಲ್ಲಿ ನೋಡ್ಕೊಳ್ಳಿ, ಚಿಹ್ನೆಗಳನ್ನ ಗಮನಿಸ್ಕೊಳ್ಳಿ. ವಿದ್ಯುತ್ ಕೋಶ ಹೆಂಗಿರುತ್ತೆ, ಶುಷ್ಕ ಕೋಶ ಹೆಂಗಿರುತ್ತೆ, ಪ್ಲಗ್ ಅಥವಾ ಸ್ವಿಚ್ ಹೆಂಗಿರುತ್ತೆ, ಪ್ಲಕ್ಕಿ ಅಥವಾ ಸ್ವಿಚ್ ಹೆಂಗಿರುತ್ತೆ, ತಂತಿಗಳು ಸೇರುವ ಸ್ಥಳ ಹೆಂಗಿರುತ್ತೆ. ನೋಡಿ, ಇದು ಆಲ್ಮೋಸ್ಟ್ ನಿಮಗೂ ಗೊತ್ತಿರುತ್ತೆ ಡಿಯರ್ ಸ್ಟೂಡೆಂಟ್ಸ್. ನೋಡಿ, ಬಲ್ಪು, ವಿದ್ಯುತ್ ಬಲ್ಪ್ ಹೆಂಗಿರುತ್ತೆ. ವಿದ್ಯುತ್ ಬಲ್ಪ್ನ ಏನಿಲ್ಲ, ಜಸ್ಟ್ ಹಿಂಗೆ ತೊಗೊಳ್ಳಿ, ಹಿಂಗೆ ತೊಗೊಂಡು ಹಿಂಗೆ ತೊಗೊಂಡು ಇಷ್ಟೇ ಡಿಯರ್ ಸ್ಟೂಡೆಂಟ್ಸ್ ವಿದ್ಯುತ್ ಬಲ್ಪ್ನ ಒಂದು ಡ್ರಾಯಿಂಗ್ ಡ್ರಾ ಮಾಡೋದು ನೋಡ್ಕೊಳ್ಳಿ. ಇದು ಒಂದು ವಿದ್ಯುತ್ ಕಾಂತೀಯ ಪರಿಣಾಮಗಳ ಪಾಠದಿಂದ. ಎಸ್ ಡಿಯರ್ ಸ್ಟೂಡೆಂಟ್ಸ್, ನೋಡಿ ಇಷ್ಟಿದೆ ಟೋಟಲು. ಇಷ್ಟನ್ನು ಚೆನ್ನಾಗಿ ಓದಿದ್ರೆ ಸಾಕು ಡಿಯರ್ ಸ್ಟೂಡೆಂಟ್, ಇನ್ನು ಯಾವುದೇ ಅಕ್ಷರ ಓದೋದು ಬೇಡ. ಡಯಾಗ್ರಾಮ್ಸ್ ಇಷ್ಟಲ್ಲಿ ನಿಮಗೆ ಫುಲ್ ಫುಲ್ ಮಾರ್ಕ್ಸ್ ಸಿಕ್ಬಿಡುತ್ತೆ. ಇಷ್ಟನ್ನು ನೋಡ್ಕೊಳ್ಳಿ ಮತ್ತು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವೀಡಿಯೋದಲ್ಲಿ ನಾನೊಂದು ಪಾಸಿಂಗ್ ಪ್ಯಾಕೇಜ್ನ ಕೊಡ್ತಾ ಇದ್ದೀನಿ ಡಿಯರ್ ಸ್ಟೂಡೆಂಟ್ಸ್. ಮತ್ತು ಏಯ್ಟಿ ಔಟ್ ಆಫ್ ಏಯ್ಟಿ ತೆಗೆದ ಸ್ಟೂಡೆಂಟ್ನ ಒಂದು ಉತ್ತರ ಪತ್ರಿಕೆ ತೋರಿಸ್ತಾ ಇದ್ದೀನಿ. ಅವರೆಲ್ಲ ಈ ಡಯಾಗ್ರಾಮ್ಸ್ನೆಲ್ಲ ಯಾವ ಥರ ಡ್ರಾ ಮಾಡಿದ್ದಾರೆ ಅದೆಲ್ಲ ನಿಮಗೊಂದು ಐಡಿಯಾ ಸಿಗುತ್ತೆ ಡಿಯರ್ ಸ್ಟೂಡೆಂಟ್. ವಾಲ್ಯೂಮ್ನ ಜಾಸ್ತಿ ಇಟ್ಕೊಂಡು ವೀಡಿಯೋ ನೋಡಿ, ಚಾನಲ್ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ಒಂದು ಲೈಕ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋ ಸಿಗೋಣ. Thank you for watching.